ಶಿವನಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಯಜ್ಜ ಇವ್ ಏನ್ ತುರುಗಲಿ?
ಎಲ್ಲಿ ತುರುಕ್ತಿ ನೋಡು, ನೋಡಿ ಮೂಗಿನಾಗ ತುರುಕ. ಏ ಅಲ್ಲಿ ಹೋಗಿ ತುರುಕಲೆ, ಎಲ್ಲ ಒಂದಿಲ್ಲ
ಜಾಗ ಜಾಗ ಸಿಗಂತ ಗೊತ್ತು.
ಜಾಗ ನೋಡಿ ತುರುಕ, ಎಲ್ಲೆಲ್ಲಿ ತುರುಕಾಕ್ ಹೋಗಬೇಡ ಅಲ್ಲೇ ಬೆಂಕಿ ಹತ್ತಿತ್ತ. ಸಿದ್ಧ ಕರೆ ಹೇಳಲೆ ಮಗನ, ಪ್ರಚಾರ ಮಾಡಿಲ್ಲ ಮಂಗ್ಯಾನ ಮಗನ.
ಬಹಳ ಕೆಟ್ಟ ಪ್ರಚಾರ ಮಾಡಿಲ್ಲ ಶಿವ.
ಮತ್ತು ಯಾರೂ ಬರಾಕತ್ತಿಲ್ಲ ಅಲ್ಲಿ.
ಬರ್ತಾರ ಬರ್ತಾರ.
ಹರಗೆಲ್ಲ ಸಿಂಗಲ್ ಇಡ್ಲಿ ತಿರುಸಿ ಕುಡಿಸ್ಬಿಟ್ಟೆ ಮಗನ.
ನನಗೆ ಮನೆ ಅರ್ಧ ಕಪ್ಪ ಚಾ ಕುಡಿಸಿಲ್ಲ ಮಗನ. ಬರ್ತಾರ ಬಾ ಬಿಡಿಸ್ತೀನಿ ಪ್ರಚಾರ.
ಪ್ರಚಾರನೆ ಮಾಡಿ ಇಲ್ಲೇ ಪ್ರಚಾರ ಮಾಡಿ ಹೊಟ್ಟೆ ಹಸ್ದು ಹನ್ನೊಂದು ಆಗೈತೆ ಮಗನ.
ಇಪ್ಪತ್ತೊಂದಾಗಲಿ ಮಗನ.
ಹ್ಮ್
ಬರ್ತಾರೆ ಯಾರು ಭಕ್ತರು ಬರ್ಬೇಕಲ್ಲ, ಬರ್ತಾರೆ.
ಹ್ಮ್ ಅನಗತಕ್ಕ
ಹಚ್ಚನ ತಂದನೆ
ಅದು ಏನ್ ತಂದಿ? ಏನದು?
ಚುಲುಮೆ ಚುಲುಮೆ
ಸುಲ್ವಿ ಕೊಡು ಕೊಡು ಕೊಡು. ಅಲ್ಲಿ ನಡಬರಕ ಮುರ್ಕೊಂಡು ಬಂದಿ ಮಂಗ್ಯಾನ ಮಗನ.
ನಡಬಾರ್ದು ಮೂರು ಮೂರು
ಕೊಡು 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 ಕೊಡು. ಸಿದ್ಧ ಮಗನ ಕರೆ ಹೇಳಲೆ, ಇದರ ಏನ್ ತುಂಬಿ ಹೇಳಲೆ ಮಗನ?
ಹಾ ಅದ್ರಾಗ ಚಿಲ್ಮಿ ತುಂಬ ಮಗನ, ಚಿಲ್ಮಿ.
ಚಿಲಿಬಿ ತುಂಬಿ ಆ ಮಗನ. ಸಿಗ್ನಲ್ ಗೊತ್ತಾಗತ್ತಿಲ್ಲ ಮಗನ ನಿನಗೆ.
ಯಾವ ಸಿಗ್ನಲ್ಲ, ಮಂಗ ಸಿಗ್ನಲ್ಲ.
ಮುಂದಿನ ಸಿಗ್ನಲ್ಲ ಏನ್ ತುಂಬಿ ಅದ್ರಾಗ?
ಅದ್ರಾಗ ಚಿಲ್ಮ್ಯಾಗ ಗಾಂಜಾ ತುಂಬೇನು ಮಗನ, ಗಾಂಜಾ.
ಹಾ, ಅದಕ್ಕ ಗಾಂಜಾಗದ್ಲೆ ಆಗತ್ ನನಗದ.
ಹ್ಮ್ ಹ್ಮ್ ಹಾ
ಹಾ, ಭಕ್ತರು ಬಂದಾರ ಇಲ್ಲಿ ಮಗನ.
ಬಂದಾರ ಬಂದಾರ ಬರಕತ್ತ ಬರಕತ್ತ ಭಕ್ತ ಬಂದಾರ ಬಂದಾರ ಬಂದಾರ.
ಎಲ್ಲಾರ ಕರೆ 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 ಕರೆ.
ಬರ್ರಿ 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 ಎಲ್ಲಾರು ಬರ್ರಿ.
ಏ ನೂರ ಎಂಟು ಮಂದಿ ಹುಟ್ಟಿ ಅಂತ ನಾವು ಪ್ರಚಾರ ಏನಂತ ಮಾಡಿಲ್ಲ ನೀನು?
ಹಾ ಹಂಗ ಮಾತಾಡ ಬಹಳ ಕೆಟ್ಟ ಪ್ರಚಾರ ಮಾಡಿಲ್ಲ.
ನೂರ ಎಂಟು ಮಂದಿ ಎಲ್ಲ ಊರಿಗೆ ಹುಟ್ಟಿ ಅಂತ ಮಾಡಬೇಕಾಗಿತ್ತು.
ಏ ಸುಮ್ ಕೂಡ ಸ್ವಾಮಿ ಹಂಗ ತಪ್ಪಾಗತ್ತ. ಏ ಹಂಗ್ಯಾಕೆ ಗೋಳ ಸಾಯ್ತಾರ. ಏ
ಅಡ್ಡು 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 ಅಡ್ಡು.
ದೂರ ದೂರ
ಮಾಳಿಗೆ ಅಜ್ಞಾನದಿಂದ ಸೋರುತ್ತಿಹುದು ಮನೆಯ ಮಾಳಿಗೆ, ಸೋರುತ್ತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತ್ತಿಹುದು ಮನೆಯ.
ಇದು ನಿನ್ನ ಆ ಮಂಜ ಆಟ ಬರ್ಬೇಡ, ಆಟ ಬರ್ಬೇಡ ಅಂತ ಹೇಳುವ ಅವಾಗ.
ದೂರ ಸರಿ, ದೂರ ಸರಿ.
ಯಾಕಪ್ಪರ ನನ್ನ ಗಂಡ ಬಂದು ಮಗ್ಲಾಗ್ ನಿಂತ್ರೆ ನಿಮಗೇನ್ ತ್ರಾಸ ಆಗಾಕತ್ತೈತಿ?
ಇವು ಮಠಕ್ಕೆ ಬಂದವಾಗ ನಿನ್ನ ಗಂಡ ಅಲ್ಲವ,
ಮತ್ತೇನ?
ಆಕೆ ನಿಮ್ಮ ಅವ್ವ ಇದ್ದಂಗಲೇ ಮಗನ.
ಏ ಎಲ್ಲಿ ಪಿತೃಪಿಲ್ಲಿ ಮಕ್ಕಳಲ್ಲಿ ಹ್ಯಾಂತಿನೋದು ಅವು ಹತ್ತಿರನ
ಏ ಮಠ ಇದು ಮಠ, ನೀ ಅಡ್ಡ ಬಂದಿರ
ಏ ಮಂಗ್ಯಾನ ಮಗನ, ಮಕ್ಳು ಯಾರಿಗೆ ಬೇಕೀಗ?
ಮಕ್ಕಳ ನಾನು ಹೆಂಡತಿಗೆ.
ಮತ್ತ ಅಕ್ಕಿಗೆ ಹಾಕು ಮಂತ್ರ ನಿನಗ್ ಬದ್ದು ಅಂದ್ರ ನೀ ಬಸ್ರಾದ್ರೆ ಹೆಂಗ್ ಹಡಿತೀಯಲ್ಲೇ ಮಗನ?
ಏ
ತಿಳ್ಕೊ,
ಮತ್ತ ಅಕ್ಕಿ ಮದಿ ಹಂಗ ಕುಡ್ಸವ,
ಮಕ್ಕಳ ಹಡ್ಯಾದಂಗ ಹಾಲು ಹೆಂಗ್ ಕುಡ್ಸೋ?
ಹಾಲ ಹಂಗ ಕುಡ್ಸವ ಆಕಿ?
ಸರಿ ಸರಿ.
ಯಾವ ಆಟ ಬರ್ತಾವ ಇವನು
ಆಟ
ಹಾ, ಗೊಡ್ಡೆ ಬೀಳ್ತಂಗ
ಮಡ್ಡಮ್ಮನೆ ಕರೇನೆ ಬಾಲೆ, ಏ ಬಾಲೆ, ಹತ್ತಿರ ಹತ್ತಿರ ಬಾ, ಹತ್ತಿರ ಹತ್ತಿರ ಬಾ, ಆಶೀರ್ವಾದ ಮಾಡುವೆ.
ಹೇಳಿ
ಹಸ್ರು ತಗೋಬಾಲಿ. ಹಾ ಹಾ
ಅಪ್ಪರ, ನಾವ್ ಹೋಗಿ ಆಶೀರ್ವಾದ ತಗೋತೇವೆ.
ತಗೊಳ್ಳೆ.
ಶರಣು ಶರಣಾರ್ಥರಿ ಅಪ್ಪರ.
ಹಂಗ್ಯಾಕೆ ಮಾಡ್ತಾನೆ ಇವನು?
ಏ
ಏ ಆತ್ ನೋಡಿ ನಿಮ್ ಸ್ವಾಮಿಗೆ.
ಆರು ತಿಂಗಳು
ಬಚ್ಚ
ಹಿಂಗ್ಯಾಕ್ ಮಾಡ್ತಾರ್ರಿ ಅವ್ರು ರೋಗ ಬಂದಂಗ?
ನಮ್ಮಪ್ಪ ಹಾವು ಏನು ಬರಂಗಿಲ್ಲ.
ಏ ಕರಿ,
ನಿಮ್ಮ ಅಪ್ಪ ಕಡೆ ಹೋಗ್ಬಿಡ್ತು.
ಹಾ ಹಾವು ಏ ಕರಿಬಾರೆ, ಕರಿಬಾರೆ ಅವನು ಹೊಯ್ಕೋರೆ.
ಅಲ್ಲಿ ನಿಂತು ಕರಿ.
ಹ್ಮ್ ಕರಿ.
ಅಲ್ಲ, ಯಾಕ ಹಂಗ ಹೋದವ ನಿಮ್ಮ ಅಪ್ಪ?
ಹಂಗ ಹೆಣ್ಮಕ್ಳ ಎಟ್ಟ ಆಶೀರ್ವಾದ ಮಾಡ್ತಾರ, ಗಂಡ ಮಕ್ಕಳಿಗೆ ಕೆಲಸ ಆಗೋದಿಲ್ಲ, ವಾಟ ಮಾಡಂಗಿಲ್ಲ.
ಗಂಡ ಮಕ್ಕಳ ಕೆಲಸ ಅಲ್ಲ.
ಕರಿ.
ಏನ ನಿಮ್ಮ ಅಪ್ಪರ ಹೆಸರು ಏನೋ ಅಂದ್ಲೆ? ಶಿವಾನಂದ ಸ್ವಾಮಿಗಳಲ್ಲ?
ಹ್ಮ್ ಹ್ಮ್ ಕರಿ.
ಓ ಶಿವಾನಂದ ಸ್ವಾಮಿಗಳ, ಬರ್ತಿರೋ ನಮಗ ಬರ್ತಿರೋ?
ಹಾ ಸರಿಯಾ ಸರಿ, ಹಿಂಗ ಕರೆದ ಬರಂಗಿಲ್ಲ ಅವ್ರ.
ಮತ್ತೆ ಹೆಂಗ್ ಕರಿಬೇಕ
ಸರಿ ಸರಿ, ತೂ ಸರ ಕರಿ ಬಾ.
ಹೇಳ, ಹೆಂಗ್ ಕರಿಬೇಕ ಅದನ್ನ ಹೇಳ.
ಅವಿ ಅವಿ ನೀ ಕರಿ ಅವಿ.
ನಾ ಕರೀಲ್ರ?
ಹಾ ಕರಿ.
ಏ ನೀನ್ ಅವನ ಏ ಯಪ್ಪ ಬರ್ತೇನೆ, ನಿನ್ನ ಕಾಲ್ ಹಿಡಿದು ಜಕ್ಕೊಂಡ್
ನಿಮ್ಮ ಅವನು ಇಲ್ಲ ಮಕ್ಕಳ ಕೇಳಕ್ ಬಂದ್ರ ಬಡದಾಕ್ ಬಂದ್ರ ಮಕ್ಕಳ.
ಮತ್ ಹೆಂಗಾರ ಕೇಳ್ಬೇಕು, ಕರಿಬೇಕು ನೀರ.
ನಾ ಹೇಳ್ ನಾ ಹೇಳ್ತೀನಿ. ಅಪ್ಪಾರು ಅಪ್ಪ ಅಪ್ಪ ಹಂಗ್ಯಾಕೋ?
ಅಲ್ಲ, ಅದೇನೋ ಅತ್ತಾರಲ್ಲ, ಬರಭೂಮ್ಯಾಗ ನೀರ್ ಸಿಕ್ಕಂಗ ಆಗಾಕತ್ತೆ.
ಹ್ಮ್ ಏ ನಾ
ನೀನ್ ಹೇಳು ಮೆಥಡ್ ನೋಡಿದ್ರ
ಹ್ಮ್ ಸರಿ ಒಪ್ಪ, ಸರಿ ನಾವಲ್ಲ ಅಪ್ಪ ಮುಂದೆ ಸರಿ ಅವೇ ಬಾಯ್ ನಾ ಹೇಳ್ತೀನಿ. ಈ ರೀತಿ ಚೆನ್ನಾಗಿ ಕರಿ ಕರಿ.
ಹೆಂಗ್ ಕರಿಬೇಕ್ರಿ?
ಹಾ ಕರಿ. ಹಾ
ಅಪುರ ರೀ ಅಪುರ.
ಏ ನೀ ಯಾಕೆ ಹೊಂಟದ ಹೇಳಿ, ನೀ ಎದಕ್ಕೆ ಹೊಂಟದ ಮರಾಯ?
ಮತ್ತ ಅವ್ರ ನಿಮ್ಮಪ್ಪ ಅವ್ರ ನಿಮ್ಮ ಅಪ್ಪನ ಹಿಂಗ್ ಹಿಂಗ್ ಮಾಡ್ರು, ನಾನು ಅದಕ್ಕೆ ಹಿಂಗ್ ಹಿಂಗ್ ಮಾಡಿ
ನಿನಗೇನು ಹಂಗ ಮಾಡಿ ಮಂತ್ರ ಹಾಕ್ತಾರ ಮಗನ, ಮಕ್ಕಳು ನಿಂಗೆ ಹೊಂಟಾವ. ಸರಿ ಒಲೆ.
ಹೊಟ್ಟಿಲೆ ಬಂದ್ರ ಹಾಕ್ತಾರ.
ಹಾ ಕರಿಯವಿ ಕರಿ, ಚಂದ ಕರಿಯವಿ.
ಕರೀಲ್ರಿ? ಅಪುರ ರೀ ಅಪುರ.
ಅಡ್ಡ ಬರ್ಗಾಡ್ತಲ್ಲ ಪಿತ್ರಿ ಪಿಲ್ಲಿ ಮಗ್ಗ ಅವಂಗ ಅಡ್ಡ ಬರ್ಗಾಡ್ತ.
ಬಾಯ್.
ಹ, ಹೇಳಿ ತಾತ.
ಹಾ ಭಲೆ
ಆ ತಾತ ಆತಳ ಆಕೆ.
ಹಂಗನಬಾರ್ದು ರವಿ.
ಯಾಕ್ರಿ ಅವ್ರಿಗೆ ವಯಸ್ಸಾಗೈತೇನ್ರಿ? ಬಿಳಿ ಗಡ್ಡ ಬಂದೈತಿ.
ತಾತ ತಾತ ಅಂದ್ರೆ ಸರಿ
ಸರಿ ಹೋಯ.
ತಾತ ಅಂದ್ರೆ ಮಂತ್ರ ಪೇಲಕ.
ಓಹೋ,
ಚಂದ ಮಗಳ ಬಾ ನಾಲ್ಕು ಮಾತು ಮಾತಾಡಿ ಬರ್ತಾವ.
ಭಲೆ.
ಹಾ ಹತ್ತಿರ ಹತ್ತಿರ ಬಾ, ಹತ್ತಿರ ಹತ್ತಿರ ಬಾ.
ಹಾ ಹೇಳಿ. ನಾನು ಹೋಗ್ಲ್ರಿ?
ಏ
ಹೋಗ್ತೀವಿ
ಏ ಆ ಮುಟ್ಟಕತ್ತಾನ. ಏ ಮಠಕ್ಕೆ ಬಂದಾಗ ನಿನ್ ಹೆಂಡ್ತಿ ಅಲ್ಲಿ ಯಾಕೆ?
ಯಾಕೆ ನಾಲ್ಕು ಮುಟ್ಟಿಲೆ
ಮಠಕ್ಕೆ ಬಂದಾಗ ನಿನ್ ಹೆಂಡ್ತಿ ಅಲ್ಲಕ್ಕೆ.
ಸರಿ ಓ ಬೇಡ.
ಅಂದ್ರ ನೀವು ಸ್ವಾಮಿಗಳಿದಿರೇನು? ಮೈಲಿಗೆ ಮುಡ್ಸಟ್ ಸ್ವಾಮಿಗಳಿದಿರು? ನಾನು ಅಂತೀನಿ, ನಾ ಮುಟ್ರೆ ನಿಮ್ಗೇನಾತು?
ಏ ಮಠಕ್ಕೆ ಬಂದಾಗ ನಿನ್ ಹೆಂಡತಿ ಅಲ್ಲಕ್ಕೆ,
ಮತ್ತೇನ
ನಿಮ್ಮ ಅವ್ವ ಇದ್ದಂಗಕ್ಕೆ.
ಎಲ್ಲಿ ಮಕ್ಕಳದಿರತ್ತನ ಯಾಂತಿರೋದು ಅವತ್ತನ.
ನಮ್ಮದ್ ನಮಗ ಇಟ್ಟವ, ನಮ್ಮದ್ ನಮಗ ಇಟ್ಟವ.
ತಂದ ಗೂಟ ಗೋಡ್ಯಾಗಿತ್ತು, ಅವೇ ನಾವು ತಾವು ಪಡ್ಕೊಂಡಿಲ್ಲ.
ಹ್ಮ್
ನಾವ ಹೋಗಿ
ಹ್ಮ್
ಆಯ್ತು ಬಿಡಿ, ಈಗ ಹೆಂಗೋ ನಾನು ಹೆಂತಿನ ಮುಟ್ಟಿನಿ, ನಿಮ್ಗ ಈಗ ನಡೆಯಂಗಿಲ್ಲ, ನಾವ್ ಹೋಗ್ತೀವಿ, ನಾಳೆ ಬರ್ತೀವಿ.
ಏ ಕುಡ್ತಾನ ಬಾಯಿಲೆ.
ಏ ಇದ್ಯಾ, ಅವ್ರು ಹೋದ್ರ ನಿನ್ನ ಬಿಡಂಗಿಲ್ಲ ಮಗನ, ಮೊದ್ಲ ಬರಕೆಟ್ಟ ಕೂತ್ಬಂದಿ ಈಗ.
ಬರಗೆಟ್ಟು ನಿಂತಾನ ಮಗ ನನ್ನ ಬಿಡಂಗಿಲ್ಲ. ಏ ಹೋಗ್ಲಿ
ಕರಿ ಅವ್ರನ್ನ, ಕರಿಯೋ ಕರಿ.
ಅಲ್ಲ, ನಾವ್ ಹೋಗಿ ಜಾಗ ಪಾಗ ಮಾಡ್ಕೊಂಡ್ ಬರ್ತಿದ್ವಿಲ್ಲ.
ಜಳಕ ಬಳಕ ಈಗ ಜಾಗ ಮಾಡಂಗಿಲ್ಲ ನೀವು.
ಹ ಅಲ್ಲಿಗ ಇದಾಗೈತೆ ಅಂದ್ರಲ್ಲ,
ಏ
ಏ ನಡೀತೈತಿ ನಿಮಗೆಲ್ಲ.
ಮುಡ್ಚಟ್ ಆಗೈತೆ ಅಂದ್ರಲ್ಲ,
ಹೋಗ್ರಿ ಹಾಳಾಗಿ ಅವ್ರು ಬಿಟ್ಟು ಹೋಗ್ರಿ ನೀವು.
ನಂದ ಗೋಮೂತ್ರ ಹೊಂಡತಲ್ಲಿ ಹೋಗಿ ಮುನಿಗೆ ಬಾ ಮಗನ.
ಅವ್ರಿಲ್ಲೇ ಇರ್ಲಿ.
ಏ
ಇಬ್ರು ಕೂಡ ಹೋಗ್ಬೇಕಲ್ಲ.
ಬೇಡ, ಮಕ್ಳು ಖುಷಿ ಪೇಲಾಕತ್ತಿ. ಹ್ಮ್
ಆ ಖುಷಿ ಪೇಲಕತ್ತಿ.
ಏ ಅದನ್ನ ಕೆಡುತ್ತೆ ನೋಡ್ಲಿ, ಕೆಡ ಅದನ್ನ
ಹೌದು. ಹಾ ಕೆಡವಿಲ್ಲ ನೀ ಅದನ್ನ ಒಪ್ಪಾರ್ಲೆ ಆ ಕಡೆ.
ಬಾಲೆ.
ಏನಾಡ್ತ ಗೊತ್ತೇನ
ಏನದ ಏ ನಮ್ಮ ರೊಕ್ಕ ಖರ್ಚು ಮಾಡಿ ಆಗೋದಾದ್ರ ಒಟ್ಟ ತೊಳಲ್ಲ.
ವ್ಯವಸ್ಥೆ? ಹ್ಮ್ ಹೋಗ್ಸಿಟ್ಟು ಯಾರು ಬಿಡಂಗಿಲ್ಲ.
ಪುಗ್ಸಟ್ಟಿ ಆದ್ರ ನಮಗೂ ಇರ್ಲಿ, ಇಂದ ನಮ್ಮ ಕಾಂದನ್ಗೂ ಇರ್ಲಿ.
ಬೇಡ ತಳಗ
ಏ ಈಕೇನ್ಲಿ ತೇರ್ದಾಳ ಬಸ್ ಸ್ಟ್ಯಾಂಡ್ ಹೋಗಿ ನಿಂತಾಳ ಇಲ್ಲಿ, ಸನಿಕ್ ಬಾತಾಳ.
ನಿಮಿಷ ನಿಮಿಷ ಕರ್ಪಾಲಿ
ಆ ಆ ಆ
ಅವೇ ಸಾವಕಾಶ ಹೋಗಿ ಪೀಠನ ಅಲಂಕರಿಸು.
ಆ ಬಾಲೆ, तेरा नाम क्या? What is your name?
ಅಪ್ಪರ, ನಾವ್ ವಾಟ್ಕ ಬಿಟ್ಕ ಇಲ್ಲಿಗೆ ಯಾಕೆ ತರ್ಬೇಕ್ರಿ?
हाँ, what is आपका शुभ नाम क्या है?
ಅಯ್ಯೋ, ನಾವ್ ನಾಮ ಹಚ್ಚಂಗಿಲ್ರಿ.
तेरा नाम क्या चप रे बोरी?
ನನ್ನ ಚಪ್ಪಲ್
ಕನ್ನಡ ಚಪ್ಪಲ್ ಅಲ್ಲ, ಕನ್ನಡ, ಕಸ್ತೂರಿ ಕನ್ನಡದಾಗ ನಿನ್ನ ಹೆಸರೇನು ಬಾಲಿ?
ಕನ್ನಡ ಕೇಳ್ರಿ, ಹೇಳ್ತೀನಿ. ನನ್ನ ಹೆಸರು, ನನ್ನ ಹೆಸರು ಮಾಳ. ಆ ಕಡೆ ಕೊಂಡ್ರಿ.
ಅಲ್ಲ, ಸೊಸೈಟಿ ಬಸ್ ಸ್ಟ್ಯಾಂಡ್ ಹೋಗಿ ಮುಟ್ಟಿ ಬರ್ತದು ಅಲ್ಲ ಬಾಲೆ. ಈ ನಿನ್ನ ಸೌಂದರ್ಯಕ್ಕೆ ಕಾರಣವೇನು? ಆ ಬಾಲೆ, ನಿನ್ನ ಸೌಂದರ್ಯಕ್ಕೆ ಕಾರಣವೇನು? ನಿಂತು ಹೊಯ್ಕೊರಿ
ವಿಕಟ್ ಆರ್ ಮರಿ.
ಪಡಿ ಮಾರ್ ಮಾರಿ. ಹಾ ಬಾಲೆ, ಇಲ್ಲಿ ತೊಡಿ ಮೇಲೆ ಕೊಂಡ್ರಿ ಶುಭ.
ಅಯ್ಯಯ್ಯೋ, ಇದೇನ್ರಿ ಅಪ್ಪರ, ನೀವ್ ನೋಡಿದ್ರೆ ದೊಡ್ಡವ್ರು, ನಾವ್ ನೋಡಿದ್ರೆ ಸಣ್ಣವ್ರು. ನಿಮ್ಗ ಹುಳುಕಿ ಬಳಕೆ ನಡಿತೈತೇನ್ರಿ?
ಅಲ್ಲ, ತೊಡಿ ಮೇಲೆ ಕೊಂಡ್ರು ಆನೆ ಬತ್ತೊಂದು ಆನೆ ಹಾಡಾಡಿಸ್ತೀನಿ. ಆನೆ ಬತ್ತೊಂದಾನಿ ಯಾವ ಊರಾನಿ ಆನಿ ಬಾ ಕುಂಡ್ರಿ ಬಾ, ಕಿಲಿ ಕುಂಡ್ರಿ ಬಾ.
ಯಾಕ್ರಿ ಅಪ್ಪರ ಅಲ್ಲಿ ಕುಂದ್ರಂತ್ರಲ್ಲ? ತೊಡೆ ಮೇಲೆ ಹೆಂಗ್ ಕುಂದ್ರಬೇಕು? ಇಲ್ಲಿ ಕುಂತೀವಲ್ಲ,
ಅಲ್ಲ ಬಡಿತೇನನ್ನಿ? ಅಲ್ಲ ಬಡಿತು ಆಶೀರ್ವಾದ ತಗೋತೀವಿ
ಆಶೀರ್ವಾದ ಮಾಡ್ರಲ್ಲ.
ಮಾಡಕಂತ ಮಾಡಕಂತ ಬಾಲೆ.
ಹಾ ಹಾ ನಿನಗೇನು ಬೇಕು?
ಅಪ್ಪರ, ಎಂಟು ವರ್ಷ ಆಯ್ತ್ರಿ ನನ್ನ ಮದ್ವೆ ಆಗಿ, ಒಟ್ಟ ನನಗ್ ಮಕ್ಕಳೇ ಆಗಿಲ್ರಿ ಅಪ್ಪರ.
ಹಾ ಹಾ
ಏನ್ ಮಾಡ್ಬೇಕು ಹೇಳ್ರಿ?
ಅದಕ್ಕೆ ಯಾಕೆ ಚಿಂತೆ ಮಾಡೀನಿ? ಒಂದ್ ಮೂರ್ ದಿವಸ ಇಲ್ಲಿ ಇದ್ದು ಹೋಗು, ಎಲ್ಲ ಬರೋಬ್ಬರಿ ಮಾಡ್ತೀವಿ ನಾವು.
ಏನ್ರಿ ಅಪ್ಪರ, ಮೂರ್ ದಿವಸ ಇಲ್ಲೇ ಇರ್ಬೇಕಾ?
ಅಂದ್ರ ಅಪ್ಪರ ಜ್ಞಾನ ಮಾಡಿ ಆಶೀರ್ವಾದ ತಗೊಂಡು ಸೇವಾ ಮಾಡಿ ಹೋಗತ್ ಹೇಳಿ ನಾವು. ಏ ಶಿಷ್ಯ, ಈ ಭಕ್ತರಿಗೆ ಒಂದು ರೇಷ್ಮೆ ಸೀರೆ, ಒಂದ್ ಚೀಲ ಚಲೋ ಅಕ್ಕಿ, ಒಂದ್ ಹತ್ತು ಕಿಲೋ ಕರಿ ಕೊಟ್ಟು ಕಳ್ಸೋ.
ನಿಮ್ಮ ಅವ್ವ ಇಟ್ಟಾಳ ಮಗನ ಅಲ್ಲಿ ತರ್ತಾನ.
ಹಂಗಾರ
ಹ್ಞೂ
ನನ್ನ ಹೆಂಡತಿ ಬಸರ ಆದ್ರೇನ್ರಿ?
ಹ್ಞೂ ನೀ
ಹಾಗೆ ಎ ಟಿ ಎಂ ನಮಗೆ ಹೇಳ್ಕೊಂಡು ಬಂದಾನಿಲ್ಲಿ.
ಹಾಕೋದೈತಿ ತೆಗಿಯೋದೈತಿ, ಹಾಕೋದೈತಿ ತೆಗಿಯೋದೈತಿ.
ಹಾ
ಎ ಟಿ ಎಮ್ ನನ್ನ ಮಗ, ಎ ಟಿ ಎಮ್.
ಏಯ್ ಪ್ರಸಾದ್ ಪ್ರಸಾದ್ ಕೊಡು, ಪ್ರಸಾದಕ್ಕೆ ಪ್ರಸಾದ್.
ಅಪ್ಪರ ಇರ್ಲ್ರಿ, ಮಂಗಳವಾರ ದಿವ್ಸ ನಮ್ಮ ಮನೆಗ ಕಡಿಬಿನ ಕಾಳಗಂತ ಹಬ್ಬ ಇಟ್ಕೊಂಡಿವಿ. ನೀವು ನಿಮ್ ಶಿಷ್ಯ ಇಬ್ರು ಕಲ್ತು ನಮ್ಮ ಮನೆಗ್ ಬರ್ಬೇಕು.
ಏ ಶಿಷ್ಯ, ಕಡಿಬಿನ ಕಾಳಗ ಬೀಳುತ್ತ ಕ್ಯಾಬೆ ಟಗರಿನ ಕಾಳ ಕೇಳೀನಿ, ಕಡಿಬಿನ ಕಾಳದಾಗ ಬೀಳುತ್ತ ಕ್ಯಾ?
ಕಡಿಬಿನ ಕಾಳಗ ಹ್ಮ್ ಹಂಗಂದ್ರೆ ಏನು ಮಗನ ಇದೇನ? ಹಾ
ಕಡಿಬಿನ ಕಾಳ ಬೋಲೆ तो क्या रे?
ಕ್ಯಾ ಇದೆ ಪೂಜೆ ಬಾ.
तुझे मालूम नहीं क्या? तुझे अर्धा मर्दा है रे तू.
ಅಪ್ಪರ, ಕಡಿಬಿನ ಕಾಳಗಂತ ಗೊತ್ತಾಗಿಲ್ಲ ಏನ್ರಿ? ಹಿಟ್ಟು ನಾನಿಟ್ಟು ಹೂರ್ಣ ತುಂಬಿ ಎಣ್ಣೆಗ್ ಬಿಡ್ತಾರಲ್ರಿ, ಅದಕ್ಕ ನಾವ್ ಕಡಿಬಿನ ಕಾಳಗ ಅಂತೀವಿ. ಹ್ಮ್ ಬರ್ಬೇಕ್ರಿ, ಇಬ್ರು ಬರ್ಬೇಕು. ಮತ್ತೆ ಆಗೋದಿನ್ ಯಾಕ್ರಿ?
ಅಯ್ಯೋ ಬೇಡ, ಅವ ಬಂದ್ರಲ್ಲಿ ಪೂಜಾ ಭಂಗ ಮಾಡ್ತಾನವ, ಅವ ಬರೋದು ಬೇಡ.
ಅಪ್ಪಾರ, ನಮ್ಮ ಮಕ್ಳು ಯಾವ ಶಾಲ್ಯಾಗ ಓದಾತ್ತೇವ್ರಿ?
ಏ ಮಕ್ಳು ಯಾವ ಸಾಲ್ಯಾಗ ಓದಾಕತ್ಯಾರ? ನಿನ್ನ ಮಕ್ಳು ಎ ಬಿ ಸಿ ಡಿ ಓದಾಕತ್ಯಾರ ಹೋಗಿ ಸಾಲ್ಯಾಗ. ಎಲ್ಲ ಅಲ್ಲಿ ಅರ್ಧೋಟ್ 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 ನಾವಲ್ಲ ಸಿಕ್ಕಿರವ ಕಾರ್ ಅಂದಿಲ್ಲಿ ಅಟ್ಟು ನಡಬ ಸಿಕ್ಕೊಂಡು ಸಹಾಯಕತ್ತೀನಿ ಇಲ್ಲಿ.
ಹ್ಮ್ ಈ ಕ್ಯಾರೆ ಶಿಯ ಶಿಯ ಯಾಲಕ್ಕೂ ಮಗನ ನಂಗೆ ಬೇಡ ಅನ್ನಕತ್ತಿದಿಲ್ಲ.
ಹ್ಮ್
ಹಾ ಬೇಡ ಅನ್ನತ್ತದ ಯಾಕೆ ನಂಗೆ?
ಹಾ
ನನ್ಗೆ ಹಾಂ ಹ್ಞೂ ಹ್ಞೂ
ಅದನ್ನ ಬಾಯಲ್ಲಿ ಹೇಳಬಾರ್ದು, ಸುಮ್ಮನಿರ್ಬೇಕು. Go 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 tummy go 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 ಬೇಟೋ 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 ಬೇಟೋ. ಏ ಪ್ರಸಾದ್ ತರಬಾರ. ಹಾ ಹಾ
ಆವತ್ತಿನ ದಿವ್ಸ ನನ್ನ ಗಂಡ ಇರಂಗಿಲ್ರಿ, ನಮ್ಮ ಅಕ್ಕ ನಾನು ಇಬ್ರು ಇರ್ತೀವಿ.
ನಿಮ್ಮ ಅಕ್ಕ.
ಹಾ.
నువ్వు కావాలయ్యా, నువ్వు కావాలి.
ಶಿವ ಶಿವ ಅಕ್ಕದಾಳತ್ಲೇ ಮಗನ.
ಬಾಲೆ. ಹಾ ಬಾಲೆ, ನಿಮ್ಮ ಅಕ್ಕ ಅಂತ ಹೇಳ, ನಿನಗಿಂತ ಸುಂದರವತಿ ಹೇಳಿ.
ಅಯ್ಯಯ್ಯಯ್ಯ, ಅಕ್ಕಿ ಹೆಂಗದ ಗೊತ್ತೇನ್ರಿ? ತೆಳ್ಳಗ್ ಬೆಳ್ಳಗ ಹಂಗ ಕೈ ತೊಳ್ಕೊಂಡು ಮುಟ್ಬೇಕ್ ನೀವು.
ಯಾಕೆ ಕಟ್ ಹೊಡ್ಸದ ನಿಮ್ಮ ಅಕ್ಕ?
ಅಯ್ಯೋ ಹಂಗಲ್ರಿ, ಅಷ್ಟು ಚಲೋ ಅದಳ ಅಕ್ಕಿ.
ಅಟ್ ಚಲೋದಳ ಹಂಗ್ರೆ ಆ ಕಡೆ ಕಳಿಸ್ಬೇಕು.
ಯಾಕ್ರಿ ನಮ್ಗೇನ್ ಹುಳ ಆಗ್ತಾವೇನ?
ನೋಡ್ರ, ಆಕಿನೂ ಬಂದು ಆಶೀರ್ವಾದ ತಗೊಂಡಕ್ಕೆದಳು. ನಿಂಗೂ ಹುಳಾತಿಲ್ಲ, ಏನು ಬರಬರೈತಿ.
ಏ ಶಿವ ಶಿವ, ಅಕ್ಕ ನಂಗಲಿ ಮಗನ, ತಂಗಿ ನಿನಗಿರ್ಲಿ ಮಗನ, ಅಕ್ಕ ನನಗೆ ಇರಲಿ.
ಹಾ ಅಭಿ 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 ಬಾಕಿ ತು ಚುಪ್ ಠೇರೆ ಉಸ್ಕೋ ದೇಖೋ ಥೋಡಾ.
ಹಾ
ಹ್ಮ್ ಪ್ರಸಾದ್ ತರಬಾರಲ್ಲೇ, ಪ್ರಸಾದ್ ತರಬ ಪಾಪ.
ಕುಂಡ್ರು ಬಿಡುವಂಗ ಕಾಣಿಸಂಗಿಲ್ಲ.
ಹೋಗಿ ನೀ ಶಿಷ್ಯಂದ ಏನ್ ಕೆಲಸ? ಸ್ವಾಮಿಗಳು ಕೊಂಡತಾರ ನಮ್ಮ ಮಂಗ್ಯಾನ ಮಗನ ಹಿಂಗ ಹೇಳ್ಬೇಕಂಗ ನಾವು. ಬಾಲೆ ಬತ್ತು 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 ಅವ್ರು ಕ್ಯಾ ಬೋಲೋ.
ನೋಡ್ರಿ,
ಆಮೇಲೆ ಹ್ಮ್
ಪ್ರಸಾದ್ ತರಕ್ ಹೋಗ್ಯಾರೇನ್ರಿ?
ಪ್ರಸಾದ್ ತೊಂಬಾರ ಬಾಲೆ ಪೈಲ. ಹಾ ಇದು ತೆಂಗಿನಕಾಯಿ.
ಹೌದು, ತೆಂಗಿನಕಾಯಿ.
ಹ್ಮ್ ನಾ ಹೆಸರು ಹಿಡಿತೀವಿ, ನೀ ಹೆಸರು ಹಿಡಿಬೇಡ, ಬಸರಾಗಂಗಿಲ್ಲ. ಇದ್ ನೋಡು, ನಿನ್ನ ಗಂಡನ ಹಣಿಗಿ ಹಚ್ಚಿ ಹೊಡಿ, ಟಂಗತ್ತು ಗಂಡ ಹುಡ್ತತಿ, ಟಿಂಗತ್ತಂದ್ರೆ ಹೆಣ್ಣು ಹುಡ್ತತಿ.
ಏನು ಅಂಡಿಲ್ಲ ಅಂದ್ರೆ
ಏನು ಅಂದ್ರೆ ಸೌದತ್ತಿ ಕ್ಯಾಪ್ ಹುಡ್ತತಿ. ಹಾ ಆಮೇಲೆ ಇದು ಮಕ್ಕಳ ಬೀಜ, ಮಕ್ಕಳ ಬೀಜ ಹೆಸರು ಹೊಡಿಬೇಡ.
ಉಳ್ಳಾಗಡ್ಡಿ,
ಬಸರಾಗೋದಿಲ್ಲ,
ಇದನ್ನ ಸಣ್ಣಂಗೆ ಅಡ್ಡ ಹೆರ್ಚು, ನಿನ್ನ ಗಂಡನ ಮೂ ಬಾಯಾಗಿಡು, ಜೋರ್ಲೆ ಬಗಿ.
ಹಾ
ಹಾ ಇದು
ಮೆಣಸಿನ್ಕಾಯಿ,
ಹೆಸರು ಹೊಡಿಬೇಡ.
ಬಸರಾಗೋದಿಲ್ಲ.
ಇದನ್ನ ತುದಿ ಚೋಟು, ಹ್ಮ್ ತುದಿ ಚೋಟು ಜಾಗ ನೋಡಿ ನಿನ್ನ ಗಂಡನ ಮೂ ಮೂ ಮೂಗಿನ್ಯಾಗ ತುರುಕು ಬೆಳ್ತಾನ ಎತ್ತಿರ್ತಾನ, ಅದು ಮತ್ ಕೂಸು ಮಕ್ಕಳು ಹುಡ್ತಾವ ದೌಡ. ಇದು
ಸೌತೆಕಾಯಿ
ಅಲ್ಲ ಯಾ
ಪಲ್ಯ ಮಾಡ್ಬಿಡ್ತೀನಿ.
ಹತ್ತಿರ್ಬೇಕಂತ ಎಲ್ಲ ಈಗ.
ಏ ಕಟ್ಟ ಕೇಳು, ಇದು ನಮ್ಮ ಮಕ್ಕಳ ಬೀಜ. ಅಂದ್ರೆ ನಾವು ಹನ್ನೆರಡು ವರ್ಷ ಹ್ಮ್ ತಪಸ್ಸು ಮಾಡಿ ಸೂಜಿ ಮೇಲೆ ಗಜಗ ಇಟ್ಟು ಗಜಗದ ಮೇಲೆ ಗಜಂ ನಿಂತು ತಪಸ್ಸು ಮಾಡಿ ಇದನ್ನ ಪಡಾಪ್ಕೊಂಡ್ ಬಂದೆವು. ಹಾ ಇದನ್ನೇನ್ ಮಾಡ್ಬೇಕು? ಆ ಏನ್ ಮಾಡ್ಬೇಕಂತ ಮಾಡೀನಿ?
ಇದನ್ನೇನ್ ಮಾಡ್ಬೇಕು?
ಏನ್ ಮಾಡ್ಬೇಕಂತ ಮಾಡಿ?
ಅದೇ ಪಲ್ಯ ಮಾಡ್ತೀನಿ.
ಏ ಇದನ್ನ ಇಟ್ಟು ಪೂಜೆ ಮಾಡು, ಜಗಲಿ ಮೇಲೆ ಇಟ್ಟು ಪೂಜೆ ಮಾಡು, ಇಲ್ಲ ಬಚ್ಚಲ ಮರಿಗೆ ಇಟ್ಟು ಪೂಜೆ ಮಾಡ್ತ ಹೇಳಿ ನನ್ನ ಚಲೋ ಗಟ್ಟಿ ಬಿದ್ರಿ ಎಲ್ಲಾರು ಇವತ್ತು ನನಗ.
ಎಲ್ಲಿ ಇಡ್ಬೇಕು?
ಅದೊಂದು ಹಂಗ, ಇದೊಂದು ಹಿಂಗ, ಇದೊಂದು ಹಿಂಗ, ನಾವೊಂದು ಕಾಡ್ ಸಣ್ಣ ಸಿಕ್ಕಿಬಿಟ್ಟ ಇಲ್ಲಿಗ.
ಬೇಸಿ ಇದೊಂದು ಪೂರ ಬೇಸಿ.
ಹಾ
ನೀವಂತ್ರು ತಪ್ಪಲಾರ್ದೆ ಮನೆಗ್ ಬರ್ಬೇಕ್ರಿ, ಇಬ್ರು ಬರ್ಬೇಕು.
ಓಹೋ ಬರ್ತೀವಿ, ಓಹೋ
ನನ್ ಹೋಗ್ ಬರ್ಲಾ?
ಇಟ್ಟು ಜಲ್ದಿ ಹೋಗಿ ಏನ್ ಮಾಡಕ್ಕೆ ಒಂದ್ ತಾಸು ಮಕ್ಕೊಂಡೆ ಎದ್ದು ಹೋಗಲ್ಲ.
ಎಲ್ ಮಲ್ಕೊಳಕ್
ಅಂದ್ರ ನಿನ್ನ ಗಂಡ ಮಕ್ಕೊಂಡಲ್ಲ, ಅವ ಹೇಳತಕ ಆಶ್ರಮದಾಗ ಊಟ ಗೀಟ ಮಾಡಿ ರೆಸ್ಟ್ ತಗೊಂಡು ಹೋಗತ್ತಿ.
ತಪ್ಸ್ಕೊಂಡ್ ಹೋಗ್ತೀನಿ.
ಒಮ್ಮೆ ಯಾಕೆ ಹಂಗ ಸಿಟ್ಟಿಗೆ ಹೇಳ್ತಿ ಬಿಡ್ಯಾರಗತ್ಲಿ ನೋಡು.
ನೀವೇನು ಮಲ್ಕೊಂಡ್
ನಾವು ಮಟ್ಟಕ್ಕೆ ಬಂದು ನಾವು ನಿಮ್ಮ ಮನೆ ಬರಕ ಒಂದು ಒಂದು ಕರಾರ್ ಕಂಡೀಷನ್ ನಮ್ದ.
ಹೇಳ್ರಿ.
ನಾವು ರಾತ್ರಿ ಬಾರಕ್ ನಿಮ್ಮ ಮನೆಗೆ ಬರೋರು.
ಯಾಕ ಹಗ್ಲತ್ ಬರಂಗಿಲ್ಲೇನ?
ಹಗಲದ್ರ ಬಂದಿ ಬಾಳ ಕಾಲ್ ಕಾಲು ಹಿಡಿತಾರ ಬಂದ್ ನಮ್ಮದು ಬಾಳೆ ಹತ್ತ ಮತ್ತ ಅದಕ್ಕ ರಾತ್ರಿನ ಬರ್ತೀವಿ.
ಓಹೋ,
ಅಲ್ಲಿ ಬಂದಾಗ ಹೆಣ್ಣು ದನಿಲಿ ಕರಿತೀವಿ ನಾವು ನಿಮ್ಮನ್ನ.
ಅಯ್ಯೋ ಹಂಗ್ಯಾಕ್ರಿ?
ಹೌದು, ಗಂಡ ಮಕ್ಕಳ ದನಿ ಕರಿಲ್ಲ ಮತ್ತೆ ಮಂದಿ ಬರ್ತಾರ. ನಾವು ಮನೆಗೆ ಬಂದಾಗ ಈ ಪಿತೃ ಪಿಲ್ಲಿ ಮಗ ಮನೆಗೆ ಇರಬಾರ್ದು. ಅದ ಹೇಳೋದಿಲ್ಲ.
ಹೈದ್ರಾಬಾದ್ ಹೋಗ್ತಾನ,
ಹೈದರಾಬಾದ್ಕ ಎದಕ್ಕೆ ಹೊಕ್ಕನ ಅಲ್ಲಿ ಅವ?
ಚಪ್ಪಲ್ ತೋಲ್ ಕಲಸ್ ಆಗೈತೆಲ್ಲ ತಗೊಂಡ್ ಬರ್ತಾನ.
ಆ
ಹೋಗ್ತಾರಲ್ಲ ನಾವು
ಚಪ್ಪಲ
ತೋಲ್ ಕಲಸ್ ಆಗೈತಿ ತರ್ತಾನ. ತಗೊಲ್
ಏ ನಿನಗೆ ತಿಳಿಯಂಗಿಲ್ಲ ಹೇಳ್ತಾರ ತೊಗಲೆ ತೊಗಲೇ
ತಗೊಲ ಚಪ್ಪಲು
ತೊಗಲ ಖಾಲಿ ಆಗ್ಯಾವ. ಇವ್ರು ಸ ಏ ಇವ್ರು ಸಣ್ಣ
ತಗೊಲ್ ಕಲಸ್.
ಮಾಲೂಮ್ ಮಾಲೂಮ್ ಹೋಗ್ಯ ಮಾಲೂಮ್ ಹೋಗ್ಯ ಆತು
ಕೂಡಿದ್ದಾಳಪ್ಪ,
ಹೋಯ್ ಬಾ. ಅಲ್ಲ, ಇನ್ನೊಮ್ಮೆ ಆಶೀರ್ವಾದ ತಗೋಲ್ಲ.
ಸಾಕು ಬಿಡಲಿ. ಹ್ಮ್ ಹಾ ನಮ್ದು ನಮ್ದು ಆಯ್ತು ಅಕ್ಕ
ಅಪ್ಪಾರ ನೀವು ಬರ್ಬೇಕು. ಹಾ ಅದಳ್ರಿ ನಮ್ಮ ಮನ್ಯಾಗ ಅಕ್ಕ ಅದಾಳ.
ಅಲ್ಲ ಅದ ಬರ್ತಾನ.
ನಮ್ಮ ಅಕ್ಕ ನಾನು ಇರ್ತೀವಿ, ಇಬ್ರು ಅಡಿಗೆ ಮಾಡ್ತೀವಿ.
ಹಾ ಹಾ ಓ
ನಾನು ಹೋಗ್ ಬರ್ಲಾ?
ಹ್ಮ್
ಎಬ್ಸು ಮಾಡಿ ಮೇಳ.
I love you ಕರುನಾಡ ಮೇಲಾಗಿ.
ಬಾರಿ ಅಲೇ, ನಿನ್ನ ಗಂಡ ದಕ್ಷಿಣ ಕೊಡ್ಲಿಲ್ಲ, ಹಂಗ ಹೊಂಟಿ ಬಿಟ್ಟಿರಲ್ಲ.
ದಕ್ಷಿಣ
ದಕ್ಷಿಣ ಹಾ
ಅಪ್ಪಾರ ಮತ್ ನನಗಟ್ಟ ಏನಾರ ಪ್ರಸಾದ ಕೊಡ್ಲಿ.
ಏ ಮೊದಲು ದಕ್ಷಿಣ ಕೊಡ್ಲೆ.
ದಕ್ಷಿಣ ಕೊಡೆ ಮಂಗ್ಯಾನ ಮಗನ,
ದಕ್ಷಿಣ ಬೇಕ್ರೆ?
ದಕ್ಷಿಣ ಕೊಡು.
ದಕ್ಷಿಣ ಆಗಲೇ ಅದ ಏನ್ ತಗೋನೋ
ಏನ್ ತಗೊಂಡು, ಏನ್ ತಿಂದ್ಯೋ, ಏನ್ ಹೇಳ್ತೋ?
ಅಪ್ಪಾರ ಇಟ್ಟ ಉಳ್ದಾವ್ರಿ, ಕೈ ಮುಚ್ಚಿ ಕೊಡ್ತಾನೋ ಇದನ್ನ ದ್ವಾರ್ದ ಮಾಡ್ಕೊ.
ಹಾ ಶಿವ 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 ಸಿದ್ಧ ಕಿತ್ನಾ ದಿಯಾ ಬೇ, ಕಿತ್ನಾ ದಿಯಾ ಬೇ.
ಶಿವ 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 ಸಾವಿರ ರೂಪಾಯಿ ಬಾ.
ಹಾ
ನೂರು ರೂಪಾಯಿ ನೂರು ರೂಪಾಯಿ ಮಗನ.
ಇನ್ನ ಒಂದು ಇಪ್ಪತ್ತು ರೂಪಾಯಿ ಕಡಿಮೆ ಬರ್ತಾವ. ಯಾರ ಕೈಲಿ ಇಸ್ಕೊಳ್ಳೋಣ?
ನೂರ ಇಪ್ಪತ್ತು ರೂಪಾಯಿ ಒಂದು ಒಂದು ಗ್ಲಾಸ ಚರಿಗೆ
ಇಲ್ಲಿ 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 ಇಸ್ಕೋ, ಇಲ್ಲಿ ಯಾರ ಕೈಲಿ?
ಕಾಲ್ ಮರಲೇ ಬಿಡ್ತಾರೆ, ಕಾಲ್ ಮರಲಿ ಮಗನ ಅವ್ರು.
ಇಲ್ಲಿ ಇಸ್ಕೋ.
ನಮಗೆ ಪೇಮೆಂಟ್ ಕೊಡೋದು ಹೆಚ್ಚಿನ ಮಗನ ಅವ್ರೀಗ.
ಸರಿ ಬಾ, ಆಶೀರ್ವಾದ ತಗೋ ಬಾ, ಆಶೀರ್ವಾದ ತಗೋ. ದೂರ ಬಾ, ನೀನು ಬಾ, ನಿಂದು ಇದಾಗಬೇಕಾಗಿತ್ತು, ಇದು ಬಾದ್ರೆ ಉಳಿತದ. ಹೋಗಿ ಬರ್ರಿ, ಹೋಗಿ ಬರ್ರಿ, ನೀವು ಹೋಗಿ ಬರಪ್ಪ, ದೂರಿಂದ ಹೋಗ್ಯಪ್ಪ ನೀ.
ಗಡಿ ಮೂಲಂಗಿ ಐತಿ ಅಂದಿರ್ಲ, ಎಲ್ಲಿ ಐತಿ ತೋರ್ಸಲಿಲ್ರಲ್ಲ.
ನಿನಗ್ಯಾಕೆ ತೋರ್ಸು ನಾವು ಅದನ್ನ? ನಾವು ಪೊಲೀಸರಿಗೆ ತೋರಿಸ್ತೀವಿ, ನಿನಗ್ಯಾಕೆ ತೋರಿಸ್ತು ನಾವು ನಾವು ಅದನ್ನ? ಆ ಮತ್ತೆ
ಸಿಗ್ತೀರಪ್ಪ.
ಸಿಗಬೇಡ್ರಪ್ಪ ನೀವು. ಹಾ ಆಯ್ತ್ರಪ್ಪ. ಏ ಇದು ಮಠ ಕಂಡ ಕಾಣತ್ತ ಮಗನ. ಈಗನೇ ಪಾತ್ರ ಮಂಗ್ಯಾನ ಮಗ. ಎಲ್ಲ ಆಕೆ ನನ್ನ ನೋಡಕತ್ತಾಳೆ, ಆಕೆ ನನ್ನ ನೋಡಕತ್ತಾಳ.
ಏ ನನ್ನ ಓದಾಳೆ, ಏ ಈಗ ನೀನು ಓದಾಳು.
ಚೌ ಚೌಕನಕ್ಕಿ ನಡಿ, ಗೌಡರ ಮನೆಗೆ ಹೋಗು ನಡಿಯುವ. ಶಿವಲೋಕದಿಂದ ಒಬ್ಬ ಸ್ವಾಮಿ ಬಂದ ನವ್ವ, ಒಬ್ಬ ಯೋಗಿ ಬಂದ ನವ್ವ, ಏನೇನ ತಂದ ನವ್ವ ಮಾರು ಗೊತ್ತಾನವ್ವ, ಏನು ತಂದ ನವ್ವ.